ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನೋಡಿ ಸ್ನೇಹಿತರೆ, ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಯಿತು. ಅಂದರೆ ಊಟಿ ಹೇರ್ಪಿನ್ ಬೆಂಡ್ ಸ್ಟಾರ್ಟ್ ಆಯಿತು. ಸ್ವಲ್ಪ ಅರ್ಧ ಏರ್ಬಿಟ್ಟು ಮೇಲೆ ಬಂದೆ ಅಂದ್ಕೊಳ್ಳಿ, ಮಳೆ ಕಿತ್ಕೊಂಬರ್ತೈತೆ ಮಾತ್ರ, ಸರ್ರಿಗೆ ಮಳೆ ಹೊಡಿತೈತೆ. ಬಟ್ ಏನಂದರೆ ಈ ಒಂದು ಘಾಟ್ ಏನಿದೆ ಗೊತ್ತಾ, ಹೇರ್ ಪಿನ್ ಬೆಂಡ್ಸ್ಗಳು ಸೈಕ್ ಆಗಿದೆ ಇಲ್ಲಿ. ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ಗಾಡಿ ಓಡಿಸ್ಬೇಕು. ಅದಲ್ಲದೆ ಮೇಲ್ ಬಂದೆ ಅಂದ್ಕೊಳ್ಳಿ, ಬಂದ ತಕ್ಷಣ ಮಳೆ ಸ್ಟಾರ್ಟ್ ಆಯಿತು ಆಯಿತು ಆಯಿತು. ನಾನು ಸಣ್ಣ ಇದ್ದಿರೋ ಮಳೆ ಈ ಲೆವೆಲಲ್ಲಿ ಬರ್ತಾ ಉಂಟು ಇವಾಗ. ಹೆವಿ ಜೋರಾಯಿತು ಅಂದ್ಕೊಳ್ಳಿ. ಯಪ್ಪ, ನಿಜವಾಗ್ಲೂ ಸೈಕ್ ಮಳೆ ಬರ್ತಾ ಇದೆ. ಅಂಥದ್ರಲ್ಲಿ ಈ ಒಂದು ಹೇರ್ ಪಿನ್ ಬೆಂಡ್ಸ್ನ ನಾನು ಏರ್ತಾ ಇರೋದು ಬೇರೆ. ಕ್ರೇಜಿಯಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸು. ನೋಡಿ ಹೆಂಗಿದಾವೆ ಹೇರ್ ಪಿನ್ ಬೆಂಡ್ಗಳಂದರೆ, ಸ್ವಲ್ಪ ಯಾಮಾರಿದ್ರು ಕೂಡ ಡಮಾರೆ ಅನ್ಕೊಳ್ಳಿ ಇಲ್ಲಿ, ಆ ಥರ ಹೇರ್ ಪಿನ್ ಬೆಂಡ್ಗಳು. ಅದಲ್ಲದೆ ಟ್ರಾಫಿಕ್ಕು ಕೂಡ ಹಂಗೆ ಇರುತ್ತೆ, ನಿಮ್ಮ ಗಾಡಿಗಳು ಕಂಟಿನ್ಯೂಸ್ ಆಗಿ ಬರ್ತಾನೆ ಇರುತ್ತೆ ಅಂದ್ಕೊಳ್ಳಿ. ಮಳೆ ನೋಡಿ ಹೆಂಗೆ ಬರ್ತಾ ಇದೆ, ಯಾವ ಲೆವೆಲಲ್ಲಿದೆ ಮಳೆ ಅಂದರೆ ಸಿಕ್ಕಾಪಟ್ಟೆ ಜೋರುಂಟು. ಅಪ್ಪ, ಊಟಿ ಅಂತ ಇದಕ್ಕೆ ಅನ್ನೋದು ಸ್ನೇಹಿತರೆ. ಊಟಿಗೆ ಯಾವಾಗೇ ಬನ್ನಿ ನೀವು, ಊಟಿ ಎಂಟ್ರೆನ್ಸಲ್ಲಿ ಬಂದ್ಬಿಟ್ರೆ ಸಾಕು, ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ನ ನೀವು ಮಾಡ್ಬೋದಾಗಿರುತ್ತೆ. ಪಾಪ ಇವ್ರು ಯಾರೋ ಬೈಕರ್ಸು ಗಾಡೀಲಿ ಹೋಗ್ತವ್ರೆ, ಮಳೆಗೆ ಸ್ಟಕ್ ಆಗ್ಬಿಟ್ಟು ನಿಂತ್ಕೊಂಬಿಟ್ಟವ್ರು ಅಂದ್ಕೊಳ್ಳಿ. ಅಯ್ಯಪ್ಪ, ಏನು ಕ್ರೇಜಿ ಮಳೆ ಗುರು. ಮಳೆಗೆ ಎಲ್ಲ ಗಾಡಿಗಳು ಫುಲ್ ಸ್ಲೋ ಆಗ್ಬಿಟ್ಟಿದಾವೆ. ಅವಾಗೆಲ್ಲ ಕಿತ್ಕೊಂಡು ಹೋದ್ರು ಅಂದ್ಕೊಳ್ಳಿ. ಮಳೆ ಬರ್ತಾ ಇರೋದಕ್ಕೆ ಎಲ್ಲರೂ ಸ್ಲೋ ಆಗಿ ಹೋಗ್ತಾ ಇದ್ದಾರೆ. ಏನಕ್ಕಂದ್ರೆ ಮಳೆ ಸಿಕ್ಕಾಪಟ್ಟೆ ಜೋರಾಗಿದೆ. ನಾನು ವೈಪರ್ನ ಕೂಡ ಫುಲ್ ಸ್ಪೀಡಾಗಿ ಆನ್ ಮಾಡ್ಬಿಟ್ಟಿದ್ದೀನಿ ಅಂದ್ಕೊಳ್ಳಿ. So crazy crazy. ಬನ್ನಿ ಹಿಂಗೆ ಹೋಗ್ತಾ ಹೋಗ್ತಾ ಮುಂದೆ ಸಿಗ್ತೀನಂತೆ ನಾನು ನಿಮಗೆ.
ಸುರಿವ ಮಳೆ ನಿಂತು ತಂಪಾಗಿದೆ, ಬರಿದಾದ ಭುವಿ ಮಧ್ಯೆ ಹಸಿರಾಗಿದೆ. ಗೂಡ ಬಿಡಲು ಹಕ್ಕಿಯು ಹಾತೊರೆದಿದೆ, ತನ್ನದೆಂಬ ರೆಕ್ಕೆಯ ಪಾಲಿಗೊಡ್ಡಿದೆ. ಸೋತಾಯಿ ಸಮಯ ಹಾಡಾಗಿದೆ. ಇದು ಕಹಿಯೋ ಸಿಹಿಯೋ ಕಣ್ಹನಿಯೋ ಅರಿವೋ, ಇದು ನನ್ನ ಹಸಿರು ಕವನ. ಜಸ್ಟ್ ಮಾತ್ ಮಾತಲ್ಲಿ she stole my heart away. Just ಮಾತ್ ಮಾತಲ್ಲಿ she took my breath away. Oh. ಬಾನಿನ ಹನಿಯು ದರಿಯದ ಪುಟಿದು ಕಾರಂಜಿ ಭುವಿ ಸೇರಿದೆ. ಸೋತ ಹೃದಯ ನಾ ಕಂಡ ಕನಸು ನಿಜವೆಂದು ನಗೆ ಬೀರಿದೆ. ಬಯಕೆ ಮರೆವೆ ಹೃದಯ ತಡಿವೆ. ಇದು ಕಹಿಯೋ ಸಿಹಿಯೋ ಕಣ್ಹನಿಯೋ ಅರಿವೋ, ಇದು ನನ್ನ.
ಸ್ನೇಹಿತರೆ ನೋಡಿ ಹೆಂಗಿದೆ ಲೊಕೇಶನ್ ಅಂದರೆ, ಓ my goodness, full ಸಖತ್ ಕ್ರೇಜಿ ಸೈಕ್ ಅಂದ್ಕೊಳ್ಳಿ. ಏನಕ್ಕಂದರೆ ನಾನು ಎಲ್ಲಿ ಬಂದಿದ್ದೀನಪ್ಪ ಅನ್ನೋದಾದರೆ ಕೂನೂರಿಗೆ ಬಂದಿದ್ದೀನಿ ಅಪ್ಪ. ಆದರೂ ಊಟಿ, ಕೂನೂರು, ಈ ನೀಲಗಿರೀಸ್ ಅನ್ನೋದು ಸಿಕ್ಕಾಪಟ್ಟೆ ಸೈಕ್ ಟ್ರಾಫಿಕ್ ಆಗ್ಬಿಟ್ಟಿದೆ ಸ್ನೇಹಿತರೆ. ಆಗಲ್ಲ ಗುರು ಇಲ್ಲೆಲ್ಲ ಓಡಾಡೋಕ್ಕೆ. ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಂದರೆ ಸ್ನೇಹಿತರೆ, ಹೆವಿ ಅಂದರೆ ಹೆವಿ ಟ್ರಾಫಿಕ್ ಇದೆ. ಅದ್ರ ಮಧ್ಯೆ ಈ ಥರ ಚಿಕ್ಕ ರೋಡು, ಅಲ್ಲಿ ಈ ಥರ ದೊಡ್ಡ ದೊಡ್ಡ ಗಾಡಿಗಳು ಬೇರೆ ಹೋಗ್ತಾ ಇದೆ. ಅದೆಲ್ಲ ಅದರಿಂದ ಸೇರ್ಕೊಂಡು ಫುಲ್ಲು ಸೈಕಾಗಿ ಹೋಗ್ಬಿಟ್ಟಿದೆ ಅಂದ್ಕೊಳ್ಳಿ ಈ ಜಾಗ. ನಾನು ಮುಂಚೆ ಇಲ್ಲಿ ಬೈಕಲ್ಲಿ ಬಂದಿದ್ದೆ ಅಪ್ಪ, ಯಾವಾಗಂತೂ ಸರಿಗೆ ಎಂಜಾಯ್ ಮಾಡಿದ್ದೆ ಅಂದ್ಕೊಳ್ಳಿ ನಾನು. ಬಟ್ ಇವಾಗ ಅಯ್ಯೋ ಏನು ಮಾತಾಡ್ಬೇಕು ಗುರು ಇಲ್ಲಿ ಈ ಜಾಗದ ಬಗ್ಗೆ, ಹಂಗೆ ಅನಿಸ್ತೈತೆ, ಅಷ್ಟು ಸೈಕ್ ಟ್ರಾಫಿಕ್ ಐತೆ. ಏನು ಮಾಡೋಕ್ಕಾಗಲ್ಲ, ಬನ್ನಿ ಹಾಗೆ ಮುಂದೆ ಹೋಗುವ, ಕಂಟಿನ್ಯೂ ಹೋಗ್ತಾ ಸಿಗ್ತೀನಂತೆ. ನಾನು ವ್ಯೂ ಚೆನ್ನಾಗಿದೆ ಕ್ಯಾಪ್ಚರ್ ಮಾಡೋಣ ಅಂತ ಗಾಡಿ ನಿಲ್ಲಿಸ್ದೆ. ವ್ಯೂ ಬದಲಿಗೆ ಗಾಡಿಗಳನ್ನು ಕ್ಯಾಪ್ಚರ್ ಮಾಡ್ಕೊಂಡು ಹೋಯ್ತಾ ಇದ್ದೀನಿ ಅಂದ್ಕೊಳ್ಳಿ. ಸಿಕ್ಕಾಪಡೆ ಅಂದರೆ ಸಿಕ್ಕಾಪಡೆ ಟ್ರಾಫಿಕ್ ಉಂಟು ಸ್ನೇಹಿತರೆ.
ಹಸಿರು ಕವನ. ಜಸ್ಟ್ ಮಾತ್ ಮಾತಲ್ಲಿ she stole my Away. Just ಮಾತ್ ಮಾತಲ್ಲಿ she took my breath away. Oh.
ಸ್ನೇಹಿತರೆ ನೋಡಿ ಎಲ್ಲಿ ಬಂದಿದ್ದೀನಿ, ಹೆಂಗಿದೆ ಗುರು ಜಾಗ ಅಂದರೆ ಸಖತ್ ಕ್ರೇಜಿ ಅಂದ್ಕೊಳ್ಳಿ, ಮಸ್ತಾಗಿದೆ. ನನ್ನ ಗಾಡಿ ಅಂತೂ ಗಬ್ಬೆದೋಗ್ಬಿಡೈತೆ, ಎಲ್ಲ ಫುಲ್ಲು ಚಿಂದಿ ಚಿತ್ರಾನ್ನ ಆಗ್ಬಿಡೈತೆ ಅಂದ್ಕೊಳ್ಳಿ. ಆ ಲೆವೆಲಲ್ಲಿ ಮಳೆ ಆಯಿತು, ಕೆಸರು ಅದು ಇದು ಸೇರಿಕೊಂಡು. ಎಲ್ಲಪ್ಪ ಈ ಜಾಗ ಇರೋದು ಅನ್ನೋದಾದರೆ ಕೂನೂರಿಂದ ನೀವು ಡಾಲ್ಫಿನ್ ನೋಸ್ ವ್ಯೂ ಪಾಯಿಂಟ್ ಅಂತ ಬರುತ್ತೆ, ಅಲ್ಲಿ ಕೆಳಗಡೆಗೆ ಹೋಗಬೇಕು. ಕೆಳಗಡೆಗೆ ಇಳೀತಾ ಇದ್ದಂಗೆ ನಿಮಗೆ ಸ್ವಲ್ಪ ಟೀ ಎಸ್ಟೇಟ್ ಎಲ್ಲ ಕಾಣಿಸುತ್ತೆ. ಅಲ್ಲಿ ನಿಂತ್ಕೊಂಡ್ರೆ ಈ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ ಅಂದ್ಕೊಳ್ಳಿ. ಇಲ್ಲಿ ಏನು ಅಪೋಸಿಟ್ ಕಾಣಿಸ್ತಿದೆ ಗೊತ್ತಾ, ಇದಕ್ಕೆ ಲೇಡಿ ಕ್ಯಾನಿಂಗ್ ಸೀಟ್ ಅಂತ ಕರೀತಾರೆ. ಅಂದರೆ ಈ ಒಂದು ಹಿಲ್ ಸ್ಟೇಷನ್ ಏನು ಉಂಟು ಗೊತ್ತಾ ಮುಂದೆ, ಅದು ಬಂದು ಒಂದು ಪ್ರೆಗ್ನೆಂಟ್ ಲೇಡಿ ಮಲಗಿರೋ ಥರ ಇರ್ತಕ್ಕಂಥದ್ದು. ಸೊ ಹಂಗಾಗಿ ಲೇಡಿ ಕ್ಯಾನಿಂಗ್ ಸೀಟ್ ಅಂತ ಕರೀತಾರೆ. ಚೆನ್ನಾಗಿದೆ, ಬಟ್ ಬಿಸಿಲಿರೋದ್ರಿಂದ ಸ್ವಲ್ಪ ಎಲ್ಲ ಡ್ರೈ ಡ್ರೈ ಇದೆ. ಅದಲ್ಲದೆ ಎಲ್ಲ ಕೆಳಗಡೆ ಏನಿದೆ ಗೊತ್ತಾ, ಅದೆಲ್ಲ ಬಂದು ಟೀ ಎಸ್ಟೇಟ್ ಆಗಿರುತ್ತೆ. ಬಟ್ ಇವಾಗ ಎಲ್ಲ ಗಿಡಗಳನ್ನ ಕಟ್ ಮಾಡಿಬಿಟ್ಟಿದ್ದಾರೆ. ಸೊ ಹಂಗಾಗಿ ಅಷ್ಟೊಂದೇನು ಹೇಳ್ಕೊಳ್ಳೋ ಥರ ಅನ್ನಿಸ್ತಿಲ್ಲ ಅಂದ್ಕೊಳ್ಳಿ. ನೋಡಿದ್ದಾಯಿತು, ಬಟ್ ಹೆವಿ ಅಂದರೆ ಹೆವಿ ಟ್ರಾಫಿಕ್ ಇದೆ ಸ್ನೇಹಿತರೆ. ಯಾರಾದರೂ ಅಪ್ಪಿ ತಪ್ಪಿನೂ ಊಟಿ ಅಥವಾ ಕೂನೂರು ಈ ಭಾಗದಲ್ಲಿ ವೀಕೆಂಡಲ್ಲಿ ಟ್ರಾವೆಲ್ ಮಾಡ್ತೀನಿ ಅಂತಂದು ಯಾರು ಪ್ಲ್ಯಾನ್ ಮಾಡಿದರೆ ನೀವು ಟ್ರಾಫಿಕ್ನ ಮೈಂಡಲ್ಲಿ ಇಟ್ಕೊಂಡು ನಿಮ್ಮ ಜರ್ನಿನ ಸ್ಟಾರ್ಟ್ ಮಾಡಿ. ಯಾಕಂದರೆ ನಾರ್ಮಲಾಗಿ 1 ಅವರಲ್ಲಿ ರೀಚ್ ಆಗ್ತೀನಿ ಅಂದರೆ ಒಂದು 2 ಅವರ್ಸ್ ಟ್ರಾಫಿಕ್ಕಿಗೆ ಇಟ್ಕೊಳ್ಳಿ, ಅಂದರೆ ಟೋಟಲ್ ನಿಮ್ಮ ಜರ್ನಿನಲ್ಲಿ 3 ಅವರ್ಸ್ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಆ 3 ಅವರ್ಸ್ ಆ್ಯಡ್ ಮಾಡ್ಕೊಂಡಾಗ ಮಾತ್ರ ನಿಮಗೆ ಕರೆಕ್ಟಾಗಿರ್ತಕ್ಕಂಥ ಒಂದು ಸಮಯ ಸಿಗುತ್ತೆ ಅಂದ್ಕೊಳ್ಳಿ. ಇನ್ನೂ ಸೈಕ್ ಮಾಡ್ತಕ್ಕಂಥ ಟ್ರಾಫಿಕ್ ಅಂದ್ಕೊಳ್ಳಿ, ಚಿಕ್ಕ ಚಿಕ್ಕ ರೋಡ್ ಇರೋದ್ರಿಂದ. ಸೊ ಹುಷಾರಾಗಿ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಬನ್ನಿ. ಇವಾಗ ನಾನು ಇಲ್ಲಿಂದ ನೋಡ್ಬಿಟ್ಟು ಹೊರಡ್ತಾ ಇದ್ದೀನಿ. ಸಮಯ ಬಂದು ಆಲ್ಮೋಸ್ಟ್ ಹತ್ರ ಹತ್ರ 3 ಗಂಟೆ ಆಗಿದೆ. ಇನ್ನೂ ಊಟ ಮಾಡಿಲ್ಲ. ಎಲ್ಲಾದರೂ ಮುಂದೆ ಊಟ ಮಾಡಿಕೊಂಡು ಡೈರೆಕ್ಟ್ ಮೈಸೂರಿಗೆ ಹೋಗುವ. ನೋಡೋ ಮುಂದೆ ಏನಾದರೂ ಸಿಕ್ಕರೆ ಸಿಗ್ತೀನಂತೆ, ಇಲ್ಲಾಂದರೆ ಡೈರೆಕ್ಟ್ ಮೈಸೂರು ಹೋಗ್ತಾ ಸಿಗ್ತೀನಂತೆ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಸಮಯ ಬಂದು 9 ಗಂಟೆ ಆಗ್ತಾ ಇದೆ. ಎಲ್ಲಿದ್ದೀನಪ್ಪ ನಾನು ಅನ್ನೋದಾದರೆ ಬಂಡೀಪುರ ಫಾರೆಸ್ಟಲ್ಲಿದ್ದೀನಿ ಅಂದ್ಕೊಳ್ಳಿ. ನೈಟ್ ಡ್ರೈವ್ ಮಾಡ್ತಾಯಿದ್ದೀನಿ ಬಂಡೀಪುರ ಫಾರೆಸ್ಟಲ್ಲಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿದೆ, ಯಾವ ವಿಚಾರಕ್ಕೆ ಅಂತ ಗೊತ್ತಿಲ್ಲ ಅಂದ್ಕೊಳ್ಳಿ. ದೂರ ದೂರದವರೆಗೂ ಗಾಡಿಗಳು ನಿಂತ್ಕೊಂಡಿದೆ, ನಿಮ್ಗೆ ಕಾಣಿಸ್ತಿರ್ಬೋದಲ್ಲಿ. ಸಿಕ್ಕಾಪಟ್ಟೆ ಆಲ್ಮೋಸ್ಟ್ ಒಂದು 1-1.5 ಕಿಲೋಮೀಟ್ರ್ ಗಾಡಿಗಳಿರ್ಬೋದು ಅನಿಸುತ್ತೆ, ಆ ಲೆವೆಲಲ್ಲಿ ಜಾಮ್ ಆಗಿದೆ. ಅದು ಏನಕ್ಕೆ ಜಾಮ್ ಆಗಿದೆ ಏನಂತ ಗೊತ್ತಿಲ್ಲ.
ಸ್ಲೋ ಮೂವಿಂಗ್ ಇವಾಗ ಮೂವ್ ಆಗ್ತಾ ಇದೆ ಅಂದ್ಕೊಳ್ಳಿ. ಬಟ್ ಸಿಕ್ಕಾಪಟ್ಟೆ ಸೈಕ್ ಟ್ರಾಫಿಕ್ ಉಂಟು ಮಾತ್ರ. ಒಳ್ಳೆ ಕತೆ ಆಯಿತು ಅನ್ನಿಸ್ತಾ ಇದೆ. ಅಲ್ಲಿ ಮಧುಮಲೆ ಫಾರೆಸ್ಟ್ ಎಂಟ್ರಿ ಆದೆ ನಾನು. ಎಂಟ್ರಿ ಆದ ತಕ್ಷಣ ಆನೆಗಳು ಸಿಕ್ತು. ವೀಡಿಯೋ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಹಾಗಾಗಿ ಕ್ಯಾಮ್ರಾ ತೆಗೆದು ವೀಡಿಯೋನೇ ಮಾಡೋಕ್ಕೆ ಹೋಗಲಿಲ್ಲ ಅಂದ್ಕೊಳ್ಳಿ. ಹಾಗೆ ಮುಂದೆ ಬಂದೆ, ಅಟ್ಲೀಸ್ಟ್ ಎಂಟ್ರಿ ಸಿಗಬೇಕು ಅಂದ್ಕೊಂಡು ಬಂದೆ. ಆರಾಮಾಗಿ ಬಂದ್ಬಿಟ್ಟು ಇವಾಗ ಹೋಗ್ತಾ ಇರಬೇಕಾದ್ರೆ ಬಂಡೀಪುರದಲ್ಲಿ ಈ ಒಂದು ಅವಸ್ಥೆ ಅಂದ್ಕೊಳ್ಳಿ. ಅದು ಏನು ಕತೆನೋ ಗೊತ್ತಿಲ್ಲ. ಸದ್ಯಕ್ಕಂತೂ ಹೋಗ್ತಾ ಇದ್ದೀನಿ. ಹಾಗೆ ಮುಂದೆ ಏನಾದರೂ ಸಿಕ್ಕರೆ ನಿಮಗೆ ಮತ್ತೆ ಸಿಗ್ತೀನಂತೆ, ಬನ್ನಿ
ಸುರಿವ ಮಳೆ ನಿಂತು ತಂಪಾಗಿದೆ, ಬರಿದಾದ ಭುವಿ ಮಧ್ಯೆ ಹಸಿರಾಗಿದೆ. ಗೂಡ ಬಿಡಲು ಹಕ್ಕಿಯು ಹಾತೊರೆದಿದೆ, ತನ್ನದೆಂಬ ರೆಕ್ಕೆಯ ಪಾನಿಗೊಡ್ಡಿದೆ. ಸೋತಾಯಿ ಸಮಯ ಹಾಡಾಗಿದೆ.
ಸ್ನೇಹಿತರೆ. ಇವಾಗ ನಾನು ಬಂದು ಮೈಸೂರಿಗೆ ರೀಚ್ ಆಗಿದ್ದೀನಿ ಅಂದ್ಕೊಳ್ಳಿ. ಅಪ್ಪ, ಅಲ್ಲಿ ಬಂಡೀಪುರಲ್ಲಿ ಆಲ್ಮೋಸ್ಟ್ 1 ಅವರ್ ಸ್ಟಕ್ ಆಗಿದ್ದೆ ಅಂದ್ಕೊಳ್ಳಿ. ಸೊ ಕೊನೆಗೂ ನಾನು ಮೈಸೂರಿಗೆ ಬಂದು ತಲುಪಿದ್ದೀನಿ. ಇನ್ನೇನು ಮನೆಗೆ ಹೊರಡೋದೇ ಕೆಲಸ ಅಂದ್ಕೊಳ್ಳಿ. ಸಮಯ ಬಂದು ಆಲ್ಮೋಸ್ಟ್ 11 ಗಂಟೆ ಆಗಿಬಿಟ್ಟಿದೆ. ಹೋಗ್ಬಿಟ್ಟು ಚಂದ ರೆಸ್ಟ್ ಮಾಡಬೇಕು. ಇವತ್ತು ಟ್ರಾಫಿಕ್ ಎಲ್ಲೋದ್ರೂ ತಲೆ ಕೆಡಿಸ್ಬಿಟ್ಟು ಫುಲ್ ಟಯರ್ಡಾಗಿದೆ, ಚಂದ ನಿದ್ದೆ ಮಾಡಬೇಕು. ಸೊ ಇವತ್ತಿನ ಈ ಒಂದು ಜರ್ನಿ ನಿಮಗೆ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಂಗೆ ಚಾನಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸುವ. ಮತ್ತೆ ಸಿಗ್ತೀನಂತೆ ಮುಂದಿನ ಹೊಸ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ನಗ್ತಾ ಇರಿ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ.